ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಪ್ರಕೃತಿಯ ಮಡಿಲಲ್ಲಿ, ಹಸಿರು ಗುಡ್ಡಗಳ ತಪ್ಪಲಿನಲ್ಲಿ ನೆಲೆಗೊಂಡಿದೆ ಒಂದು ವಿಶಿಷ್ಟ ಅತ್ಯಾಧುನಿಕ ಶೈಕ್ಷಣಿಕ ಸಂಸ್ಥೆ, ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಅಂತಾರಾಷ್ಟ್ರೀಯ ಮಟ್ಟದ ಪಾಠ್ಯಕ್ರಮವನ್ನು ಅನುಸರಿಸುತ್ತಿರುವ ನಮ್ಮ ಶಾಲೆ ಮಕ್ಕಳು ಜಾಗತಿಕ ಪೈಪೋಟಿಗೆ ತಯಾರಾಗುವಂತೆ ಅವರ ಆಲೋಚನಾ ಶಕ್ತಿ, ಸೃಜನಶೀಲತೆ ಮತ್ತು ನಾಯಕತ್ವವನ್ನು ಬೆಳೆಸುವುದೇ ನಮ್ಮ ಗುರಿ. ಇತ್ತೀಚಿನ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಸ್ಮಾರ್ಟ್ ತರಗತಿಗಳು, ವೈಜ್ಞಾನಿಕ ಪ್ರಯೋಗಾಲಯಗಳು, ಗ್ರಂಥಾಲಯಗಳು ಮತ್ತು ಕ್ರಿಯಾಶೀಲ ಕಲಿಕೆಯ ಸೌಲಭ್ಯಗಳು. ನಮ್ಮಲ್ಲಿ ವಿದ್ಯೆ ಎಂಬುದು ಕೇವಲ ಪಾಠ ಪಾಠ್ಯವಲ್ಲ, ಅದು ಅನುಭವದ ಮೂಲಕ ಅರ್ಥ ಮಾಡಿಕೊಳ್ಳುವ ಪ್ರಕ್ರಿಯೆ. ಈ ನಮ್ಮ ಶಾಲೆಯಲ್ಲಿ ರಾಷ್ಟ್ರಮಟ್ಟದ ಶಿಕ್ಷಣ ತಜ್ಞರು, ವಿಜ್ಞಾನಿಗಳ ಮಾರ್ಗದರ್ಶನದಲ್ಲಿ ರೂಪಾಂತರಗೊಂಡಿದ್ದು, ಇಲ್ಲಿ ಶಿಕ್ಷಕರು ಬೋಧಕರಷ್ಟೇ ಅಲ್ಲ, ಉತ್ತಮ ಮಾರ್ಗದರ್ಶಕರು. ಮಕ್ಕಳ ಸಾಮರ್ಥ್ಯವನ್ನು ಗುರುತಿಸಿ ಅವರ ಪ್ರತಿಭೆಗೆ ರೂಪ ನೀಡುವ ಧ್ಯೇಯದೊಂದಿಗೆ ಕಾರ್ಯನಿರ್ವಹಿಸುತ್ತಾರೆ. ದಾಖಲಾತಿಗಳು, ಪ್ರವೇಶಗಳು ಶೀಘ್ರದಲ್ಲೇ ಮುಕ್ತಾಯಗೊಳ್ಳಲಿದ್ದು, ಪೋಷಕರು ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಬುನಾದಿ ಹಾಕಿ ಇಂದೇ ನೋಂದಾಯಿಸಿ. ವಿಳಾಸ: ಕಾಡುಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ ಒಂಬತ್ತು ಏಳು ನಾಲ್ಕು ಸೊನ್ನೆ ಆರು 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 ಒಂಬತ್ತು ಒಂದು ಆರು ಮತ್ತು ಏಳು ಏಳು ಒಂಬತ್ತು ಐದು ಎಂಟು ನಾಲ್ಕು ಐದು ಒಂಬತ್ತು ಒಂಬತ್ತು ಐದು. ಚಿಂತಾಮಣಿಯಲ್ಲಿ ವಿಶ್ವ ಹಾಲು ದಿನಾಚರಣೆ. ಡಾಕ್ಟರ್ ವರ್ಗೀಸ್ ಕುರಿಯನ್ ರವರು ಹೈನುಗಾರಿಕೆಗೆ ಅವರು ಸಲ್ಲಿಸಿರುವ ಸೇವೆಯನ್ನು ಗುರುತಿಸಿ ಹಾಗೂ ಅವರ ಜನ್ಮದಿನವನ್ನು ಜೂನ್ ಒಂದನೇ ದಿನಾಂಕವನ್ನು ವಿಶ್ವ ಹಾಲು ದಿನವನ್ನಾಗಿ ಘೋಷಿಸಿರುವುದರಿಂದ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ವತಿಯಿಂದ ವಿಶ್ವ ಹಾಲು ದಿನಾಚರಣೆ ಅಂಗವಾಗಿ ಹಾಲು ಉತ್ಪನ್ನಗಳನ್ನು ಆಸ್ಪತ್ರೆಯಲ್ಲಿರುವ ಬಡ ರೋಗಿಗಳಿಗೆ ಹಂಚುವ ಮೂಲಕ ಅವರ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡುತ್ತಿರುವ ಮೂಲಕ ಅವರನ್ನು ಸ್ಮರಿಸುವ ಕಾರ್ಯಕ್ರಮವನ್ನು ಸಹ ಮಾಡುತ್ತಿರುವುದಾಗಿ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಮಾಜಿ ನಿರ್ದೇಶಕ ಓಲವಾಡಿ ಅಶ್ವತ್ಥನಾರಾಯಣ ಬಾಬುರವರು ಹೇಳಿದರು. ಅವರು ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆ ಮತ್ತು ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಹಾಲು ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಸ್ಪತ್ರೆಯಲ್ಲಿ ದಾಖಲಾಗಿರುವ ಎಲ್ಲ ಬಡ ರೋಗಿಗಳಿಗೆ ಉಚಿತವಾಗಿ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ವಿತರಿಸಿ ಮಾತನಾಡುತ್ತಿದ್ದ ಅವರು, ಇಡೀ ಚಿಕ್ಕಬಳ್ಳಾಪುರ ಹಾಗೂ ಒಕ್ಕೂಟದ ವ್ಯಾಪ್ತಿಯ ಎಂಟು ತಾಲೂಕುಗಳ ಪೈಕಿ ಚಿಂತಾಮಣಿ ತಾಲೂಕು ಒಂದು ಲಕ್ಷ ನಲವತ್ತು ಸಾವಿರ ಲೀಟರ್ ಹಾಲು ಪ್ರಪ್ರಥಮವಾಗಿ ಉತ್ಪಾದನೆ ಮಾಡುವ ಮೂಲಕ ಮುಂಚೂಣಿಯಲ್ಲಿದೆ ಎಂದು ಅವರು ವಿವರಿಸಿದರು. ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಒಕ್ಕೂಟದ ವಿಭಜನೆಯನ್ನು ಮಾಡಿದ್ದು, ಅವರ ಆಶಯದಂತೆ ಇಂದು ಒಕ್ಕೂಟವನ್ನು ಮತ್ತಷ್ಟು ಅಭಿವೃದ್ಧಿ ಮಾಡಲು ದಿಟ್ಟ ಹೆಜ್ಜೆ ಇಟ್ಟಿದ್ದು, ಮೆಗಾ ಡೈರಿಯ ಪಕ್ಕದಲ್ಲಿ ಒಂಬತ್ತು ಎಕರೆ ಹದಿನಾಲ್ಕು ಗುಂಟೆ ಜಮೀನನ್ನು ಹೆಚ್ಚುವರಿ ಮಂಜೂರು ಮಾಡಿಸಿದ್ದಾರೆ ಎಂದರು. ಒಕ್ಕೂಟ ವೇಗವಾಗಿ ಬೆಳೆದಿದೆ ಎಂದ ಅವರು, ಸುಮಾರು ಉತ್ಪನ್ನಗಳ ಮಾರಾಟ ಸಹ ಮಾಡಲಾಗುತ್ತಿದೆ ಎಂದು ವಿವರಿಸಿದರು. ಕರ್ನಾಟಕ ಹಾಲು ಮಹಾಮಂಡಳಿಯವರು ನಮ್ಮ ಜಮೀನನ್ನು ಅವರ ಹದ್ದುಬಸ್ತಿಗೆ ಪಡೆದುಕೊಂಡು ಬಾಗೇಪಲ್ಲಿ ರಸ್ತೆಯ ಸಾದಲಿ ಬಳಿ ಫೀಡ್ ತಯಾರು ಮಾಡುತ್ತಿದ್ದು ಅದರ ಗುಣಮಟ್ಟ ಕಳಪೆಯಾಗಿದೆ ಎಂದ ಅವರು, ಈ ಬಗ್ಗೆ ರೈತರು ಸಹ ತಮ್ಮ ಅಸಮಾಧಾನವನ್ನು ಹೊರಹಾಕುತ್ತಿದ್ದಾರೆ. ಇದನ್ನು ಸಂಬಂಧಪಟ್ಟವರು ಗಮನ ಹರಿಸಿ ಅದರ ಬಗ್ಗೆ ಕ್ರಮ ಕೈಗೊಳ್ಳಬೇಕೆಂದು ಅವರು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಚಿಂತಾಮಣಿ ಶಿಬಿರ ಕಚೇರಿಯ ಉಪವ್ಯವಸ್ಥಾಪಕರಾದ ಡಾಕ್ಟರ್ ಮಹೇಶ್ ಡಿಎಂ, ಸಾರ್ವಜನಿಕ ಆಸ್ಪತ್ರೆಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಹರ್ಷಿತಾ, ಕತ್ತರಗುಪ್ಪೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಪಾಲನಾರಾಯಣ ಸ್ವಾಮಿ, ವಿಸ್ತರಣಾಧಿಕಾರಿಗಳಾದ ಶಬೀರ್ ಪಾಷಾ, ಗುಲಾಬ್ ಜಾನ್, ವಿನಯ್ ಕುಮಾರ್, ವಸಂತಲಕ್ಷ್ಮಿ, ಪ್ರತಿಭಾ ಮತ್ತು ತಾಲೂಕಿನ ವಿವಿಧ ಡೈರಿಯ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇವತ್ತು ಇಡೀ ದೇಶದಲ್ಲಿ ಕ್ಷೀರಕ್ರಾಂತಿಯ ಹರಿಕಾರ ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರ ಹುಟ್ಟುಹಬ್ಬದ ವಿಶೇಷ ದಿನವಾಗಿ ಆಚರಿಸ್ತಾ ಇವತ್ತು ಅದನ್ನು ದೇಶದಲ್ಲಿರ್ತಕ್ಕಂಥ ಎನ್ ಡಿ ಡಿ ಬಿ ಸಂಸ್ಥೆ ಅದನ್ನು ಇವತ್ತು ವರ್ಲ್ಡ್ ಮಿಲ್ಕ್ ಡೇ ಅಂತ ಏನು ಇವತ್ತು ಹೆಸರು ಕೊಟ್ಟು ಅದಕ್ಕೆ ನಾಮಕರಣ ಮಾಡಿದಾರೋ ಅದರ ವಿಶೇಷತೆ ಏನು ಅಂದರೆ, ವರ್ಗೀಸ್ ಕುರಿಯನ್ ಅವರು ಈ ಒಂದು ಹೈನೋದ್ಯಮಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನು ಸ್ಮರಿಸಲಿಕ್ಕೆ ಇವತ್ತು ಅವರು ಇವತ್ತು ನಮ್ಮ ಜೊತೆಯಲ್ಲಿ ಇಲ್ಲದೇ ಇದ್ರು ಕೂಡ ಆ ಉದ್ಯಮ ಇವತ್ತು ಇಡೀ ದೇಶ ಮತ್ತು ಪ್ರಪಂಚದಲ್ಲಿ ಬಹಳ ಅತಿ ಉನ್ನತ ಸ್ಥಾನಕ್ಕೆ ಬೆಳೆಸ್ತಕ್ಕಂಥ ಒಂದು ಶಕ್ತಿಯನ್ನು ಅವತ್ತು ರೈತರಿಗೆ ಕೊಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿ ಇವತ್ತು ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರು. ಅವರ ಇವತ್ತು ಜನ್ಮದಿನದ ಅಂಗವಾಗಿ ನಮ್ಮ ತಾಲೂಕಿನಲ್ಲಿ, ಚಿಂತಾಮಣಿ ತಾಲೂಕಿನಲ್ಲಿ, ಅದು ವಿಶೇಷವಾಗಿ ಹೊಸ ಹಾಲು ಒಕ್ಕೂಟ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ವ್ಯಾಪ್ತಿಯಲ್ಲಿ ಇವತ್ತು ಚಿಂತಾಮಣಿಯಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಬಡ ರೋಗಿಗಳಿಗೆ ಹಾಲು ಮತ್ತು ನಮ್ಮ ಉತ್ಪನ್ನಗಳನ್ನು ಹಂಚಿಕೆ ಮಾಡೋ ಮುಖಾಂತರ ಅವರ ಒಂದು ಕೊಡುಗೆಯನ್ನು ನಾವು ಸ್ಮರಿಸಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ತಾಲೂಕಿನ ಎಲ್ಲ ಹಾಲುತ್ಪಾದಕ ಸಹಕಾರ ಸಂಘಗಳ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು ಮತ್ತು ನಮ್ಮ ಆಸ್ಪತ್ರೆಯ ಮುಖ್ಯಸ್ಥರಾದಂಥ ವೈದ್ಯಾಧಿಕಾರಿಗಳು ಮತ್ತು ಎಲ್ಲ ನಮ್ಮ ರೈತ ಬಾಂಧವರು ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಇವತ್ತು ಈ ಕಾರ್ಯಕ್ರಮವನ್ನು ಸ್ಮರಣೆ ಮಾಡ್ತಾ ಇವತ್ತು ವರ್ಗೀಸ್ ಕುರಿಯನ್ ಅವರ ಒಂದು ಆಶಯ ಇನ್ನು ಎತ್ತರಕ್ಕೆ ಈ ಒಕ್ಕೂಟ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಬೆಳೀಲಿ ಅಂತ ಆಶಿಸ್ತಾ ನಾನು ಇವತ್ತು ಇಡೀ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದಲ್ಲಿ ನಮ್ಮ ತಾಲೂಕು ಇವತ್ತು ಸ್ಮರಿಸಬೇಕಾಗ್ತದೆ. ಇವತ್ತು ಒಂದು ಲಕ್ಷ ನಲವತ್ತು ಸಾವಿರ ಲೀಟರ್ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಪ್ರಪ್ರಥಮ ತಾಲೂಕು ಇವತ್ತು ಎಂಟು ತಾಲೂಕುಗಳಲ್ಲಿ ನಮ್ಮ ತಾಲೂಕು ಇವತ್ತು ಬಹಳ ಮುಂಚೂಣಿಯಲ್ಲಿ. ಅದಕ್ಕೆಲ್ಲ ಕಾರಣಕರ್ತರಾದಂಥ ಹಾಲು ಉತ್ಪಾದಕರು, ನಮ್ಮ ಸಂಸ್ಥೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು ಮತ್ತು ನಮ್ಮ ವಿಶೇಷವಾಗಿ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯವರು, ಕಾರ್ಯದರ್ಶಿಗಳ ಒಂದು ಸತತ ಪ್ರಯತ್ನದಿಂದ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇವತ್ತು ಚಿಂತಾಮಣಿ ತಾಲೂಕು ಒಂದು ಲಕ್ಷ ನಲವತ್ತು ಸಾವಿರ ಲೀಟರ್ ಲೀಟರ್ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ದೊಡ್ಡ ತಾಲೂಕಾಗಿ ಹೊರಹೊಮ್ಮಿದೆ. ನಾನೆಲ್ಲರಿಗೂ ಕೂಡ ಇವತ್ತು ಈ ಸಂದರ್ಭದಲ್ಲಿ ರೈತರಿಗೆ ಮತ್ತು ನಮ್ಮ ಎಲ್ಲ ಅಧಿಕಾರಿಗಳಿಗೆ ಮತ್ತು ನಮ್ಮ ಸಿಬ್ಬಂದಿ ವರ್ಗದವರಿಗೆ ನಾನು ಶುಭವನ್ನು ಹಾರೈಸ್ತಾ, ಈ ಇನ್ನ ನಮ್ಮ ತಾಲೂಕು ಸುಮಾರು ಎರಡು ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಶಕ್ತಿಯನ್ನು ನಾವು ರೈತರಿಗೆ ತುಂಬಿಸ್ಬೇಕಾಗ್ತದೆ. ನಾವೆಲ್ಲರೂ ಕೂಡ ಇವತ್ತು ಅದನ್ನು ಈ ಒಕ್ಕೂಟದ ಮುಖಾಂತರ ಮುಂದಿನ ದಿವಸಗಳಲ್ಲಿ ಇನ್ನು ಹೆಚ್ಚಿನ ಏನು ಸೌಲ ಸಾಲ ಸೌಲಭ್ಯಗಳನ್ನು ಕೊಡ್ತಾ, ಇವತ್ತು ಬಹುಶಃ ನಮ್ಮ ಜಿಲ್ಲಾ ಮಂತ್ರಿಗಳ ಇವತ್ತು ಏನು ವಿಶೇಷವಾಗಿ ಈ ಒಕ್ಕೂಟವನ್ನು ವಿಭಜನೆ ಮಾಡಿದ್ರೋ ಮಂತ್ರಿಗಳ ಆಶಯದಂತೆ ಇವತ್ತು ಅವರು ಇವತ್ತು ಆ ಒಕ್ಕೂಟವನ್ನು ಬೆಳೆಸಲಿಕ್ಕೆ ತಮ್ಮ ದಿಟ್ಟ ಹೆಜ್ಜೆಯನ್ನು ಕೂಡ ಇವತ್ತು ಇಟ್ಟಿದ್ದಾರೆ ಮಂತ್ರಿಗಳು, ಸನ್ಮಾನ್ಯ ನಮ್ಮ ನಾಯಕರಾದಂಥ ಸುಧಾಕರ್ ರೆಡ್ಡಿಯವರು. ಇವತ್ತು ಸುಮಾರು ನಮ್ಮ ಭಾಗದಲ್ಲಿರ್ತಕ್ಕಂಥ ಮೆಗಾ ಡೈರಿಯಲ್ಲಿ ಅದ್ರ ಪಕ್ಕದಲ್ಲಿ ಇವತ್ತು ಒಂಬತ್ತು ಎಕರೆ ಹದಿನಾಲ್ಕು ಗುಂಟೆಯನ್ನು ಇವತ್ತು ಜಮೀನನ್ನು ಮತ್ತೆ ಒಕ್ಕೂಟಕ್ಕೆ ನಮ್ಮ ಈ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ನಮ್ಮ ಡಿ ಕೆ ಶಿವಕುಮಾರ್ ಅವರ ಸರ್ಕಾರದಲ್ಲಿ ಮಂಜೂರಾತಿಯನ್ನು ಕೂಡ ಈಗಾಗಲೇ ಕಳಿಸ್ಕೊ ಕೊಡಿಸ್ಕೊಟ್ಟಿದ್ದಾರೆ. ಅವರಿಗೆ ನಾನು ಸಮಸ್ತ ಜಿಲ್ಲೆಯ ಮತ್ತು ತಾಲೂಕಿನ ಎಲ್ಲ ಹಾಲುತ್ಪಾದಕರು ಮತ್ತು ಎಲ್ಲ ನಮ್ಮ ಅಧಿಕಾರಿಗಳ ಪರವಾಗಿ ನನ್ನ ವೈಯಕ್ತಿಕವಾಗಿ ಒಬ್ಬ ಮಾಜಿ ನಿರ್ದೇಶಕರಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅವ್ರು ಇನ್ನೂ ಕೂಡ ಈ ಒಂದು ಸರ್ಕಾರದಲ್ಲಿ ಅತಿ ಹೆಚ್ಚಿನ ಅನುದಾನವನ್ನು ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮುಂದಿನ ದಿವಸಗಳಲ್ಲಿ ಮಾಡ್ತಾರೆ. ಅದನ್ನು ಕೂಡ ರೈತರಿಗೆ ಉಪಯೋಗವಾಗುವಂಥ ಒಂದು ಕೆಲಸಗಳನ್ನು ನಿರಂತರವಾಗಿ ಮಾಡ್ತಕ್ಕಂಥ ಶಕ್ತಿ ಅವರಿಗೆ ಇವತ್ತು ದೇವರು ಕೊಡಲಿ ಅಂತ ಹೇಳ್ತಾ, ಅದೇ ರೀತಿ ಇವತ್ತೇ ಜಿಲ್ಲೆಗಳಿಗೆ ಹೋಲಿಕೆ ಮಾಡಿದ್ರೆ ಬಹಳ ವೇಗದಲ್ಲಿ ಬೆಳೀತಕ್ಕಂಥ ಅವಕಾಶ ನಮ್ಮ ಒಕ್ಕೂಟಕ್ಕಿದೆ. ಕಾರಣ ಇವತ್ತು ನಗರ ವ್ಯಾಪ್ತಿಗೆ ಸೀಮಿತವಾದಂಥ ನಮಗೆ ಇವತ್ತು ಮಾರ್ಕೆಟಿಂಗ್ ಏರಿಯಾ ಕೂಡ ಸಿಕ್ಕಿದೆ. ಇವತ್ತು ನಮ್ಮಲ್ಲಿ ಸುಮಾರು ಒಂದು ಲಕ್ಷ ನಲವತ್ತು ಸಾವಿರ ಒಂದು ಸ್ಯಾಚೆಟ್ ಮಿಲ್ಕ್ ಇವತ್ತು ಸೇಲ್ ಆಗ್ತಿದೆ. ಅದೇ ರೀತಿ ನಮ್ಮಲ್ಲಿ ಇರ್ತಕ್ಕಂಥ ಗುಡ್ ಲೈಫ್ ಕೂಡ ಇವತ್ತು ವಿಶೇಷವಾಗಿ ಸೇಲ್ ಆಗ್ತಿದೆ. ಪನ್ನೀರ್ ಇದೆ. ಎಲ್ಲ ರೀತಿಯ ಉತ್ಪನ್ನಗಳನ್ನು ಇವತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದಲ್ಲಿ ಇವತ್ತು ನಾವು ಮಾರಾಟ ಮಾಡಿ ರೈತರಿಗೆ ಅತಿ ಹೆಚ್ಚಿನ ಬೆಲೆಯನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಇವತ್ತು ಒಕ್ಕೂಟ ಮುಂದಿನ ದಿವಸಗಳಲ್ಲಿ ಬಹುಶಃ ಇನ್ನೊಂದು ಮೂರ್ನಾಲ್ಕು ತಿಂಗಳಲ್ಲಿ ಆಡಳಿತ ಮಂಡಳಿಯ ಚುನಾವಣೆ ನಡೀತದೆ. ಅದನ್ನು ಸನ್ಮಾನ್ಯ ಮಂತ್ರಿಗಳು ಈಗಾಗಲೇ ರೂಪುರೇಷೆಗಳನ್ನು ಅದನ್ನು ಮಾಡಿದ್ದಾರೆ. ಬಹುಶಃ ಇನ್ನೊಂದು ತಿಂಗಳಲ್ಲಿ ನಮ್ಮ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನು ಮುಗಿಸಿ ಅದರಲ್ಲಿ ಮಂಜೂರಾತಿ ತಗೊಂಡು ಸರ್ಕಾರದ ಅನುಮೋದನೆಯನ್ನು ಪಡೆದು ಇವತ್ತು ಹೊಸ ಆಡಳಿತ ಮಂಡಳಿ ಬಂದ ಮೇಲೆ ಇನ್ನೂ ಅತಿ ಹೆಚ್ಚಿನ ವೇಗವನ್ನು ಪಡಿತಕ್ಕಂಥ ಅವಕಾಶವನ್ನು ಸಚಿವರು ಮಾಡಿಕೊಡ್ತಾ ಇದ್ದಾರೆ ನಮಗೆಲ್ಲರೂ ಕೂಡ. ಇವತ್ತು ವಿಶೇಷವಾಗಿ ನಾನೆಲ್ಲೋ ಒಂದು ಕಡೆ ಒಂದು ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಇವತ್ತೇನು ಕರ್ನಾಟಕ ಹಾಲು ಮಹಾಮಂಡಳಿಯವರು ನಮ್ಮ ಜಮೀನನ್ನು ಅವರ ಹದ್ಬಸ್ತಿಗೆ ಅವರ ಸುಬರ್ತಿಗೆ ತೆಗೆದುಕೊಂಡು ಇವತ್ತು ವೈ ಹೊಸಳ್ಳಿ ಅಂತ ನಮ್ಮ ಸಾದ್ಲಿ ಗೇಟಲ್ಲಿ ಇರ್ತಕ್ಕಂಥ ಒಂದು ಫೀಡ್ ಫ್ಯಾಕ್ಟರಿಯಲ್ಲಿ ಇವತ್ತು ಫೀಡನ್ನು ಉತ್ಪಾದನೆ ಮಾಡ್ತಾ ಇದ್ದಾರೆ. ಇವತ್ತು ಎಲ್ಲೋ ಒಂದ್ ಕಡೆ ಫೀಡಿನ ಗುಣಮಟ್ಟ ಇವಾಗ ಬಹಳ ಕಡಿಮೆ ಆಗಿದೆ. ಅದನ್ನು ಕೂಡ ಇವತ್ತು ರೈತರ ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ಆ ರೈತರ ಒಂದು ಬವಣೆಯನ್ನು ಅವ್ರು ಅರ್ಥ ಮಾಡ್ಕೊಂಡಿರೋ ಎಲ್ಲ ಇವತ್ತು ಪ್ರೈವೇಟ್ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಲ್ಲಿ ಅದನ್ನ ಗುತ್ತಿಗೆ ಆಧಾರದ ಮೇಲೆ ಪ್ರೈವೇಟ್ ಅವ್ರು ಕೊಟ್ಬಿಟ್ಟು ಇವತ್ತು ಅದಕ್ಕೆ ಕ್ವಾಲಿಟಿ ರಹಿತವಾಗಿ, ಅಂದ್ರೆ ಗುಣಮಟ್ಟ ರಹಿತವಾಗಿ ಇವತ್ತು ಫೀಡನ್ನ ಸಪ್ಲೈ ಮಾಡ್ತಿದ್ರೆ ಎಲ್ಲ ರೈತರು ಕೂಡ ಅದ್ರ ಮೇಲೆ ದೂರಿದೆ, ದುಮಾನ ಇದೆ. ಏನಿವತ್ತು ಫೀಡಿಗೆ ಕೊಡ್ತಕ್ಕಂಥ ನಮ್ಮ ಪರ್ಸೆಂಟೇಜು ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಇವತ್ತು ಅರವತ್ತೈದು ಪರ್ಸೆಂಟ್ ಇವತ್ತು ಜೋಳವನ್ನು ಅದಕ್ಕೆ ತುಂಬಿಸ್ಬೇಕು. ಬೇರೆ ಅದಕ್ಕೆ ಬರ್ತಕ್ಕಂಥ ಕಚ್ಚಾ ವಸ್ತುಗಳನ್ನು ತುಂಬಿಸ್ತೀರ. ಇವತ್ತು ಮನಸ್ಸೋ ಇಚ್ಛೆ ಮಾಡಿ ಇವತ್ತು ಅದನ್ನ ರೈತರಿಗೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಿದ್ರೆ ಇದನ್ನ ಯಾರು ಇಲ್ಲಿರ್ತಕ್ಕಂಥ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ಮತ್ತೆ ಎಲ್ಲರೂ ಕೂಡ ಮನಗೊಂಡು ಅದನ್ನ ಸಮ ಅದರಲ್ಲಿರ್ತಕ್ಕಂಥ ನ್ಯೂನತೆಗಳನ್ನ ಕರ್ನಾಟಕ ಹಾಲು ಮಹಾಮಂಡಳಿಗೆ ಅದನ್ನು ದೂರ ಕೊಡಬೇಕಾಗ್ತದೆ. ಇಲ್ಲ ಇಲ್ಲ ಎಲ್ಲ ಒಂದ್ ಕಡೆ ರೈತರು ದಂಗೆ ಹೇಳ್ತಕ್ಕಂಥ ಪರಿಸ್ಥಿತಿ ಇದೆ. ಯಾಕೆಂದ್ರೆ ಇವತ್ತು ಹಸಿರು ಮೇವು ಕಮ್ಮಿ ಇದ್ರು ಕೂಡ ಇವತ್ತು ನಮ್ಮ ಫೀಡ್ನಿಂದ ಎಷ್ಟೋ ಜನ ಇವತ್ತು ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಶಕ್ತಿ ಇದೆ. ನನಗೆ ಇವತ್ತು ಬೆಳಗ್ಗೆ ತಾನೇ ಇವತ್ತು ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಮಾಜಿ ವ್ಯವಸ್ಥಾಪಕ ನಿರ್ದೇಶಕರಂತ ಡಾಕ್ಟರ್ ತಿಪ್ಪಾರೆಡ್ಡಿ ಅವರು ಸಿಕ್ಕಿದ್ರು ನನಗೆ. ಅವರು ಬಹಳ ಅನುಭವಿಸು, ಸುಮಾರು ಮೂವತ್ತು ವರ್ಷಗಳ ಕಾಲ ಕರ್ನಾಟಕ ಹಾಲು ಮಹಾಮಂಡಳಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಅನುಭವ ಇದೆ ಅವರಿಗೆ. ಅವರು ಕೂಡ ಡಾಕ್ಟರ್ ಇದ್ದಾರೆ. ಅವರು ಕೂಡ ಇವತ್ತು ಸುಮಾರು ಅವರ ಒಂದು ಫಾರ್ಮಲ್ಲಿ ಮೂವತ್ತರಿಂದ ನಲವತ್ತು ಹಸು ಇವತ್ತು ಇಟ್ಟಿದ್ದಾರೆ. ಅವರೆಲ್ಲ ಒಂದ್ ಕಡೆ ಹೇಳ್ತಿದ್ರು, ಬಹಳ ಹದಗೆಟ್ಟಿದೆ ಫೀಡಿನ ವ್ಯವಸ್ಥೆ, ಫೀಡಿನಲ್ಲಿ ಗುಣಮಟ್ಟ ಇಲ್ಲ, ಅದನ್ನ ಫೀಡ್ ಅಂತ ಕೂಡ ಹೇಳಲಿಕ್ಕೆ ನಮಗೆ ಬೇಜಾರಾಗ್ತಿದೆ ಅಂತ ಒಂದು ವ್ಯವಸ್ಥೆಗೆ ಇವತ್ತು ಫೀಡ್ ಘಟಕಗಳು ತಲುಪ್ತಾ ಇದೆ. ಇವತ್ತು ಇವ ಏನು ಸಾದ್ಲಿ ಕ್ರಾಸ್ ಇರ್ತಕ್ಕಂಥ ನಮ್ಮ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ನಲ್ಲಿ ಇರ್ತಕ್ಕಂಥ ಒಂದು ಸ ಘಟಕ, ಅದನ್ನ ಸರಿ ಮಾಡ್ತಕ್ಕಂಥ ಜವಾಬ್ದಾರಿನ ಯಾರು ಕೂಡ ಅದನ್ನು ತೆಗ ತೆಗೆದುಕೊಳ್ತಾ ಇಲ್ಲ. ಅದು ನಾನು ಸಚಿವರ ಗಮನಕ್ಕೆ ಕೂಡ ತರ್ತೀನಿ ಅದನ್ನ. ಇದನ್ನು ಸರಿ ಮಾಡದೇ ಇದ್ರೆ ಬಹಳ ಕಷ್ಟ ಆಗ್ತದೆ. ರೈತರು ಹಾಲು ಉತ್ಪಾದನೆ ಮಾಡ್ಲಿಕ್ಕೂ ಕಮ್ಮಿ ಆಗ್ತದೆ, ಮತ್ತೆ ಹಸುಗಳ ಪೋಷಣೆ ಮಾಡ್ತಕ್ಕಂಥ ಮತ್ತೆ ಪೌಷ್ಟಿಕಾಂಶ ಸಿಗ್ತಕ್ಕಂಥ ಕಷ್ಟ ಕೂಡ ಆಗ್ತದೆ ಅಂತ ಹೇಳ್ತಾ ಇವತ್ತು ಅವ್ರು ಹೇಳಿದ್ರು. ನಾನಿವತ್ತು ಕರ್ನಾಟಕ ಹಾಲು ಮಹಾಮಂಡಳಿ ಫೀಡ್ ಅಂದ್ಬಿಟ್ಟು ಇವತ್ತು ನಾನು ಪ್ರೈವೇಟ್ ಫೀಡ್ ಅಂತ ತಗೋಂಥ ಪರಿಸ್ಥಿತಿಗೆ ನಾನು ಕೂಡ ಬಂದಿದ್ದೀನಿ. ಅಷ್ಟು ಇವತ್ತು ನಾವು ವಿಚಿತ್ರರಾಗಿದ್ದೀವಿ. ಇವತ್ತು ಸಬ್ಸಿಡಿಯಲ್ಲಿ ಕೊಡ್ತಕ್ಕಂಥ ಫೀಡ್ ನಮ್ಗೆ ತಗೊಂಡಿದ್ರೆ ಇವತ್ತು ಪ್ರೈವೇಟಲ್ಲಿ ಸಿಕ್ಕತಕ್ಕಂಥ ಹೆಚ್ಚುವರಿ ಇವತ್ತು ರೇಟನ್ನು ಕೊಟ್ಟು ಇಲ್ಲಿ ನಮಗೆ ಸಾವಿರದ ಇನ್ನೂರ ಎಪ್ಪತ್ತು ರೂಪಾಯಿ ಸಿಗ್ತದೆ. ಆದರೆ ಆಚೆ ಇವತ್ತು ಪ್ರೈವೇಟ್ ಅವ್ರದ್ದು ಒಳ್ಳೆ ಗುಣಮಟ್ಟದ ಫೀಡ್ ಕೊಡೋದ್ರಿಂದ ಸಾವಿರದ ಆರುನೂರು ರೂಪಾಯಿ ತಗೊಂಡು ಇವತ್ತು ಹಾಲು ಉತ್ಪಾದನೆ ಜಾಸ್ತಿ ಆಗಿದೆ, ಗುಣಮಟ್ಟ ಜಾಸ್ತಿ ಆಗಿದೆ. ಆದರೆ ನಮ್ಮ ಫೀಡಿನ ವ್ಯವಸ್ಥೆ ತುಂಬ ಹದಗೆಟ್ಟು. ಇಲ್ಲಿ ಇರ್ತಕ್ಕಂಥ ವ್ಯವಸ್ಥಾಪಕ ನಿರ್ದೇಶಕ ಮೊದಲೇ ಎಚ್ಚೆತ್ಕೊಂಡು ನೀವು ಮೊದಲು ಅದಕ್ಕೆ ಸರಿ ಮಾಡ್ತಕ್ಕಂಥ ಕೆಲಸವನ್ನ ನಿಮ್ಮ ಮೇಲೆ ಬಹಳ ಜವಾಬ್ದಾರಿ ಇದೆ. ನೀವು ಒಂದು ದಿವಸ ಕೂಡ ಅದನ್ನ ಕಾರ್ಯ ವಿಳಂಬ ಮಾಡದಿರ ಸಚಿವರ ಗಮನಕ್ಕೆ ಮತ್ತು ಸಂಬಂಧಪಟ್ಟ ಮೇಲಿನ ಅಧಿಕಾರಿ ತಿಳಿಸಿ ಸರಿ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲೆ ಇದೆ. ಇದು ಅದನ್ನ ಬೇಕಾದ್ರೆ ಟೆಸ್ಟ್ ಮಾಡಿಸಿ, ನೀವು ಎಲ್ಲ ಒಂದ್ ಕಡೆ ಲ್ಯಾಬಲ್ಲಿ ಟೆಸ್ಟ್ ಮಾಡಿಸಿ. ಇದು ಬಹಳ ಮುಖ್ಯ ಇದೆ. ಯಾಕಂದ್ರೆ ಫೀಡ್ ಇವತ್ತು ಬಹಳ ಮುಖ್ಯ ಇದೆ. ಏನು ಮಕ್ಕಳಿಗೆ ನಾವು ಹಾಲು ಹೆಂಗ್ ಕೊಡ್ತೀವಿ, ಪೋಷಕಾಂಶಗಳು ಹೆಂಗ್ ಕೊಡ್ತೀವಿ, ಇವತ್ತು ಫೀಡ್ ಕೂಡ ಅಷ್ಟೇ ವ್ಯವಸ್ಥಿತವಾಗಿ ನಮ್ಗೆ ಬೇಕಾಗ್ತದೆ. ಎಲ್ಲ ಒಂದ್ ಕಡೆ ಬೇರೆಯವರಿಗೆ ಇದು ಬೆಂಡಾಗಿ ಇವತ್ತು ಕರ್ನಾಟಕ ಹಾಲು ಮಹಾಮಂಡಳಿಯವರು ಅದನ್ನ ಅದನ್ನ ಕಳಪೆ ಗುಣಮಟ್ಟದ ಕೊಡ್ತಕ್ಕಂಥ ವ್ಯವಸ್ಥೆ ನೀವು ಮಾಡ್ತೀವಿ, ಅದನ್ನ ತಪ್ಪಿಸ್ಬೇಕು ಅಂತ ಹೇಳ್ತಾ ಎಲ್ಲರೂ ಕೂಡ ರೈತರು ಇವತ್ತು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ. ತಾವೆಲ್ಲರೂ ಕೂಡ ತಮ್ಮ ಮುಖಾಂತರ ಇವತ್ತು ಇಲ್ಲಿರ್ತಕ್ಕಂಥ ರೋಗಿಗಳಿಗೆ ಈ ಒಂದು ಹಾಲು ಮತ್ತೆ ಹಾಲಿನ ಉತ್ಪನ್ನಗಳನ್ನು ಕೊಟ್ಟು ಅವರ ಆರೋಗ್ಯ ಕೂಡ ವೃದ್ಧಿಯಾಗಲಿ.
ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಕ್ಷೀರದ ಕ್ಷೀರದ ಹರಿಕಾರ ಅಂತ ಹೇಳ್ತೀವಿ ನಾವು ಕೂಡ. ಎಂ ವಿ ಕೃಷ್ಣಪ್ಪನವರ ಜನ್ಮದಿನ ಕೂಡ ಇವತ್ತು. ಅದೇ ರೀತಿ ಅವರ ಜನ್ಮದಿನವನ್ನು ಕೂಡ ಇವತ್ತು ಗುಣಗಾನ ಮಾಡಿ ಈ ಎರಡು ಜಿಲ್ಲೆಗಳಿಗೆ ಅವರು ಇವತ್ತು ಏನು ಹಾಲಿನ ಒಂದು ಆ, ಹೆಚ್ಚುವರಿ ಮಾಡಲಿಕ್ಕೆ ಅವ್ರು ತ- ತಗೊಂಡಂಥ ದಿಟ್ಟ ನಿರ್ಧಾರಗಳು ಕೂಡ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಹಿಂದೆ ಏನಿತ್ತು, ಇವತ್ತು ವಿಭಜನೆ ಆಗಿದೆಯೋ, ಎರಡೂ ಹಾಲು ಒಕ್ಕೂಟಗಳು ಇವತ್ತು ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಅವರು ಕೂಡ ಕಾರಣೀಭೂತರಾಗಿದ್ದಾರೆ. ಅವರನ್ನು ಕೂಡ ನಾವು ಸ್ಮರಿಸಬೇಕಾಗ್ತದೆ ಎಂ ವಿ ಕೃಷ್ಣಪ್ಪನವ್ರನ್ನ. ಇವತ್ತು ಅವರ ಜನ್ಮದಿನ ಇರೋದ್ರಿಂದ ಅವ್ರಿಗೂ ಕೂಡ ಚಿರಸ್ಥಾಯಿಯಾಗಿ ಅವರು ರೈತರ ಪರವಾಗಿ ಕೆಲಸ ಮಾಡಿರ್ತಕ್ಕ ನಾವು ಎಲ್ಲರೂ ಕೂಡ ಅವ್ರನ್ನ ಸ್ಮರಿಸ್ತಾ, ಅವರು ಕೂಡ ಈ ಒಂದು ಒಕ್ಕೂಟಕ್ಕೆ ಕೊಟ್ಟಿರ್ತಕ್ಕಂಥ ಸೇವೆಯನ್ನು ಸ್ಮರಿಸ್ತಾ ನಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದೀವಿ. ಎಲ್ಲರೂ ಕೂಡ ತಾವೆಲ್ಲ ರೈತರು, ನಮ್ಮ ಸಿಬ್ಬಂದಿ ವರ್ಗದವರು ಬಡ ರೋಗಿಗಳಿಗೆ ಹಂಚಿಕೆ ಮಾಡಿ ಅವರಿಬ್ಬರನ್ನು ಸ್ಮರಿಸ್ತಾ ಇನ್ನ ಉದ್ಯಮ ಹೆಚ್ಚಿಗೆ ಬೆಳೀಲಿ ಅಂತ ಹೇಳ್ತಾ ನಾನು ಆಶಿಸ್ತಾ ನನ್ನ ಭಾಷಣ. ಜೈ ಹಿಂದ್, ಜೈ.